ಮನೆಯೊಬ್ರು ತೀರಿದ್ರೆ ಗೊತ್ತಾಯ್ತಿಲ್ಲೋ ಸುಬ್ರತೋ ಸಹಾರ ಎರಡು ಲಕ್ಷ ಅರವತ್ತೈದು ಸಾವಿರ ಕೋಟಿ ಆಸ್ತಿ ಇರೋರು ಹೆಣಿತಿನೂ ಬರಲಿಲ್ಲ ಇಬ್ಬರು ಗಂಡು ಮಕ್ಕಳು ಮಣ್ಣು ಕೊಡಕ್ಕೆ ಬರಲಿಲ್ಲ ಏನ್ ಮಾಡೋದು ಜೀವನ ತಗೊಂಡು ಏನ್ ಮಾಡೋದು ಅಷ್ಟಿದ್ದು ಏನು ಮಾಡೋದು ನಾ ಬಹಳ ಸಭೆಯಲ್ಲಿ ಹೇಳಿದ್ದೀನಿ ಯಾರಿಗೆ ಎಲ್ಲಿ ಮಲಗಿದ್ರು ಸಂತೋಷವಾಗಿ ನಿದ್ದೆ ಬರ್ತದಲ್ಲ ಅಮ್ಮ ಅಂಬಾನಿಕ್ಕಿಂತನೂ ಶ್ರೀಮಂತ ಎಲ್ಲಿ ಮಲಗಿದ್ರು ಹಾಸಿಗೆ ಇರಲಿಲ್ಲ ಅಂದರು ಮುಂಜಾನೆ ಒಂದು ಅರ್ಧ ಕೆ ಜಿ ಉಪ್ಪಿಟ್ಟು ಯಾವ್ದು ತಿಂತ ನೋಡು ಅವ ಟಾಟನಕ್ಕಿಂತ ಶ್ರೀಮಂತ ಊಟನ ಹೋಗೋಲ್ಲದೆ ಯಾರಿಗೆ ಮಧ್ಯಾಹ್ನಕ್ಕೆ ನಾಲ್ಕೈದು ರೊಟ್ಟಿ ಯಾರು ತಿಂತಾರಲ್ಲ ಅವರು ಎಲ್ಲರ್ಗಿಂತೂ ಶ್ರೀಮಂತ ಆಮೇಲೆ ಯಾರಿಗೆ ಭಯವೇ ಇಲ್ಲವೇ ಜೀವನದಲ್ಲಿ ಯಾರ ಬಗ್ಗೆ ಭಯ ಇಲ್ಲಲ್ಲ ಅವ ಎಲ್ಲರಿಗಿಂತ ದೊಡ್ಡ ಶ್ರೀಮಂತ ಬರೀ ಭಯದೊಳಗೆ ಬದುಕಾಕತ್ತಾರ ಅಲ್ಲಿ ಭೂಕಂಪ ತಂತು ರೀ ಧಾರವಾಡಕ್ಕಾದ್ರೆ ಹೆಂಗೆ ಈಗ ಏನಾಗಬೇಕು ಆಗ್ತದೆ ಆಗದು ಬಾರದು ಬಪ್ಪದು ಬಪ್ಪದು ತಪ್ಪದು ಆಧ್ಯಾತ್ಮಿಕ ವಿಚಾರ ತಿಳ್ಕೊಂಡ್ರೆ ಏನಾಗಬೇಕದಾಗತ್ತೆ ಅದಾದ್ರೆ ಏನು ಸಂಬಂಧ ಇಲ್ಲ ಶರಣರು ಹೇಳ್ಬಿಟ್ರೆ ಮರಣವೇ ಶರಣರಿಗೆ ಮಹಾನವಮಿ ಅಂತ ಹೇಳಿದೆ ಸಾಯ್ಲಿಕ್ಕೆ ಯಾರು ಸಿದ್ಧಿರೋದಿಲ್ಲ ಅವ್ರು ದುರಾಸೆ ಇರೋರು ಮಾತ್ರ ಸಾಯಂಗಿಲ್ಲ ನಾನಾ ಇದ್ದು ಬಿಡ್ಬೇಕು ಈ ಹಾರಾಡ್ದಾಗಂತೆ ನಾವಿಲ್ದ ಮಣಿ ನಡೆಯಂಗಿಲ್ಲ ಅಂತಿರ್ತಾರೆ ಅವ್ರು ಇಲ್ದಾಗೆ ಎಷ್ಟು ಆರಾಮ್ ಇರ್ತಾರೆ ಅಕ್ಕವರು ಅದು ಗೊತ್ತೇ ಇರಂಗಿಲ್ಲ ನಾನು ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಅನ್ನೋ ಶಬ್ದವನ್ನು ನಾನೇ ಕ್ರಿಯೇಟ್ ಮಾಡಿ ಬಿಡುಗಡೆ ಮಾಡಿದ್ದೀನಿ ಅದು ಆರು ಪ್ಲಸ್ ಯೋಗ್ಯ ಆರು ಅಂದ್ರೆ ಸಂಖ್ಯೆ ಯೋಗ್ಯ ಅಂದರೆ ಯೋಗ್ಯತೆ ಏನು ಆರು ಅದಕ್ಕೇನು ಸಂಬಂಧ ಇರ್ಬೋದು ಆರು ಪ್ಲಸ್ ಯೋಗ್ಯ ಕನ್ನಡದಲ್ಲಿ ಆರು ಅಂದರೆ ಯಾರು ಅಂತನೂ ಅರ್ಥ ಯಾರು ಯೋಗ್ಯರು ಆರೋಗ್ಯವಂತಿರುವವರು ಯೋಗ್ಯರು ಏನೇನು ಆರದವು ಷಡ್ರಸಗಳು ಆರದವು ನಾವು ಏನು ತಿಂತೀವಿ ಅದ್ರಾಗ ರಸ ರುಚಿ ಇರೋದು ಅರೆ ಅದಕ್ಕಿನ್ನೂ ಹೆಚ್ಚು ಯಾವುದೂ ಇಲ್ಲ ಇವ್ರು ಏನೇನೋ ಮಾಡಿ ಬೇರೆ ತರ ಮಾಡಿರ್ತಾರೆ ತಲಿಕೆಟ್ಟು ಹೋಗುವಂತ ರುಚಿ ಅದರ ಮೂಲ ಇರೋದು ಆರೆ ಷಡ್ರಸೆಗಳು ನಮ್ಮ ಅಡಿಗೆ ಮನೆಯಲ್ಲಿ ಉಪ್ಪು ಹೋಗಿದೆ ಸೈಂದ್ರ ಹೋಗಿದೆ ವೈಟ್ ಸಾಲ್ಟ್ ಬಂದಿದೆ ವೈಟ್ ಸಾಲ್ಟ್ ಈಸ್ ನಥಿಂಗ್ ಬಟ್ ವೈಟ್ ಪಾಯ್ಸನ್ ಅಂತ ಡಬ್ಲ್ಯೂ ಎಚ್ಒ ಆರೋಗ್ಯ ಸಂಸ್ಥೆ ಹೇಳಿಬಿಟ್ಟಿದೆ ನಿಧಾನವಾಗಿ ಎಲ್ಬು ಕೊಳೆಯುವ ರೋಗ ಮಾಂಸ ಹೀನತೆ ಆಗೋದು ರೋಗ ಮತ್ತು ಮಾಂಸಖಂಡ ದುರ್ಬಲ ಆಗೋದು ಸೊಂಟನೋ ಬೆನ್ನುನೋ ಕಣ್ಣು ಅದಕ್ಕೆ ಸೈಂದ್ರ ಲವನಕ್ಕೆ ನಮ್ಮ ಭಾಗದಲ್ಲಿ ಶರಣರ ಉಪ್ಪು ಮತ್ತು ಉಪವಾಸದ ಉಪ್ಪು ಪಂಡರಪುರ ಸಂತರ ಉಪ್ಪು ಅಂತ ಕರೀತಾರೆ ಊರಲ್ಲಿ ಆ ಉಪ್ಪನ್ನು ಯಾರು ತಿಂತಾರೋ ಅವರಿಗೆ ಕಣ್ಣಿನ ದೃಷ್ಟಿ ಹೋಗೋಲ್ಲ ಪಚ್ಚೆನ ಚೆನ್ನಾಗ್ತದೆ ಉಪ್ಪಿಗಿಂತ ರುಚಿ ಇಲ್ಲ ಆದರೆ ಉಪ್ಪಿಗೆ ಅದಕ್ಕಂತರ ಆ ಪರ್ವತದಲ್ಲಿ ತರ್ತಾರ ಅದನ್ನು ತಯಾರು ಮಾಡೋಂಗಿಲ್ಲ ಉಪ್ಪನ್ನು ಆ ಪರ್ವತ ಇರೋದು ಪಾಕಿಸ್ತಾನದ ಗಡಿಯಲ್ಲಿದೆ ಭಾರತ ಪಾಕಿಸ್ತಾನ ಇಬ್ಬಾಗ ಆದ ಮೇಲೆ ಒಂದು ಒಪ್ಪಂದದಲ್ಲಿ ಆ ಪರ್ವತವನ್ನು ನಮಗೆ ಕೊಟ್ಟಾರ ಅವರು ಅದಕ್ಕೆ ಒಂದು ಲೈನ್ ಹಾಕಿದ್ದಾರೆ ಭಾರತೀಯರು ಯಾವಾಗ ಬೇಕಾದರೂ ಹೋಗಿ ತಗೊಂಡು ಬರ್ಲಿಕ್ಕೆ ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಕ್ಕಿದೆ ಆ ದೇಶದವ್ರು ಯಾರು ಆ ಉಪ್ಪನ್ನು ಮುಟ್ಟಂಗಿಲ್ಲ ಆ ಕಡೆ ನೋಡೋಂಗಿಲ್ಲ ಯಾಕಂದ್ರೆ ಅದನ್ನು ತಿಂದ್ರೆ ಒಳ್ಳೆಯವರು ಅಂತ ಅದಕ್ಕೆ ತಿನ್ನಂಗಿಲ್ಲ ಅಂತ ಅವರು ಸೈಂಧವ ಪರ್ವತ ಮತ್ತು ಪದರ್ಲವನ ಪರ್ವತ ಎರಡು ಅಕ್ಕಪಕ್ಕದಲ್ಲಿ ಇದೆ ಅದು ಎಷ್ಟು ವರ್ಷ ತೆಗೆದರೂ ಅದು ಕಡಿಮೆ ಆಗಿಲ್ಲ ಎಷ್ಟು ಬೇಕಾದಷ್ಟು ತಗೊಂಡ್ಬರ್ತಾರೆ ಗಡಿಯಲ್ಲಿ ಗುಜರಾತ್ ಗಡಿನಲ್ಲಿ ದಾರಿ ದಾರಿಯಲ್ಲಿ ಹಾಕಿರ್ತಾರೆ ಇಲ್ಲಿರೋರು ಅದ ಉಪ್ಪಿನಾಗ ಬೆಳೆ ಉಪ್ಪು ಕೂಡಿಸಿ ಸೈಂದ್ರ ಲವಣ ಅಂತ ಮಾಡ್ತಾರೆ ಕಲಬೆರಕೆ ಮಾಡೋದ್ರಲ್ಲಿ ನಮ್ಮವರು ಜ್ಞಾನಪೀಠ ತಗೊಂಡಾರೆ ಕೆಲವರು ಒಣ್ಣದ್ದು ನಮ್ಮ ಅಡಿಗೆ ಮನೆಯಲ್ಲಿ ಉಪ್ಪು ಬದಲಾಗಬೇಕು ನಾನು ಆಗಲೇ ಹೇಳಿದ್ನಲ್ಲ ಕ್ಯಾನ್ಸರ್ ಗುಣ ಆಗಿದೆ ಅಂತ ಹೇಳಿದ್ರು ಇದೇ ವಿಷಯಕ್ಕೆ ಗುಣ ಆಗಿದೆ ಅಂತ ಇದೇ ವಿಷಯ ಮತ್ತೇನು ಮಾಡಿಲ್ಲ ಸೈಂದ್ರ ಲವಣ ಉಪ್ಪು ಅಡಿಗೆಗೆ ಹಾಕಬೇಕು ಅಥವಾ ಸಾಣೆಕಟ್ಟ ಕೆಂಪು ಹರಳು ಉಪ್ಪನ್ನು ಹಾಕಬೇಕು ಎಲ್ಲಕ್ಕಿಂತ ಒಳ್ಳೆಯದು ಸೈಂದ್ರ ಲವಣ ಉಪ್ಪು ಖಾರವನ್ನು ನಾವು ಹದಿನೆಂಟುನೂರ ಐವತ್ತನೇ ಇಸ್ವಿಗಿಂತ ಮೊದಲು ನಮ್ಮ ದೇಶದಲ್ಲಿ ತೊಂಬತ್ತು ಭಾಗ ನಾವು ಕಾಳು ಮೆಣಸು ತಿಂತಿದ್ವಿ ಅವರು ಮೆಣಸಿನಕಾಯಿ ತೊಗೊಂಬಂದು ನಮ್ಮ ಬಾಯಾಗಿಟ್ಟು ಕಾಳು ಮೆಣಸು ತೊಗೊಂಡೋದ್ರು ಆ ಕಾಳು ಮೆಣಸು ತೊಗೊಂಡ್ಬರ್ಬೇಕಾದ್ರೆ ಭಾರತದಲ್ಲಿ ಒಂದು ಆಗಿತ್ತು ಒಂದು ಕೆ ಜಿ ಗೋಲ್ಡ್ ತಂದು ಕೊಟ್ಟರೆ ಇವರು ಒಂದು ಕೆ ಜಿ ಕಾಳು ಮೆಣಸು ಕೊಡ್ತಿದ್ರಂತೆ ಬರೆದಿದ್ದಾರೆ ಹೋಗಿ ನೋಡಿ ಮಣಿಪಾಲದಲ್ಲಿ ಒಂದು ಊರಿದೆ ಗ್ರಾಮ ಅಂತ ಆ ಗೋಡೆಯ ಮೇಲೆ ಅದನ್ನು ಬರೆದು ಹಾಕಿದ್ದಾರೆ ಕಪ್ಪು ಬಂಗಾರ ಅಂದ್ರೆ ಕಾಳು ಮೆಣಸು ಅಂತ ಹೇಳ್ತಾರೆ ಮೆಣಸು ಯಾರು ತಿಂತಾರೆ ಅವರಿಗೆ ಜೀವಮಾನ ಕ್ಯಾನ್ಸರ್ ಬರುವುದಿಲ್ಲ ಯಾರು ತಿನ್ಬೇಕು ಮನೆಯ ಕೆಲಸದ್ರಿ ನಾವು ತಿನ್ಬೇಕು ಮೂರೇ ಮೂರು ಕಾಳು ಮೆಣಸು ದೇಹದಲ್ಲಿ ಹೋದ್ರೆ ಕ್ಯಾನ್ಸರ್ ಬರಲ್ಲ ನಾವೆಲ್ಲರೂ ಕಾಳುಮೆಣಸು ತಿಂತಿದ್ವಿ ಈಗಲೂ ಕೇರಳದಲ್ಲಿ ಕಾಳು ಮೆಣಸು ಜಾಸ್ತಿ ತಿಂತಾರೆ ಅಲ್ಲಿ ಕ್ಯಾನ್ಸರ್ ಸಂಖ್ಯೆ ಕಡಿಮೆ ಇದೆ ಒಣ ಮೆಣಸಿನಕಾಯಿ ತಿಂದ್ವಿ ಆಮೇಲೆ ಹಸಿ ಮೆಣಸಿನಕಾಯಿ ತಿಂದ್ವಿ ಗಿಡ್ ಮೆಣಸಿನ ತಿಂದ್ವಿ ಈಗ ಸ್ಪ್ರೇ ಮಾಡಿ ತಿನ್ನಾಕತ್ತಿವಿ ಒಂದು ಇನ್ಸನ್ಸ್ ಬಂದಿದೆ ಅದನ್ನ ಹಾಕ್ಲಿ ಕತಿ ಕಾಳು ಮೆಣಸು ಯಾರಾದರೂ ಕದ್ರೆ ಅವಾಗ ಒಂದು ಕಾನೂನಿತ್ತು ಅವ್ರ ಬಲಗೈ ಕಟ್ ಮಾಡಿದ್ದು ಚಿತ್ರ ಇದೆ ಅಲ್ಲಿ ಮಣಿಪಾಲದಲ್ಲಿ ಕುರುಕು ಹೇರಳವಾಗಿರೋದು ಕಾಳು ಮೆಣಸಿನಲ್ಲಿ ಬಂಧುಗಳೇ ನಮ್ಮ ಮನೆಯಲ್ಲಿ ಇನ್ನು ಮುಂದೆ ನಾವು ಮೆಣಸಿನಕಾಯಿ ಜೊತೆಗೆ ಪ್ರತಿನಿತ್ಯ ಒಗ್ಗರಣೆ ಹಾಕುವಾಗ ಕಾಳು ಮೆಣಸು ಹಾಕಿ ಅಡುಗೆ ಮಾಡ್ರಿ ಒಗ್ಗರಣೆ ಹಾಕಿದ್ರೆ ಇಲ್ಲೇನು ಅರೆಸ್ಟ್ ಮಾಡಲ್ಲ ಅಮೆರಿಕಾದಾಗ ಅರೆಸ್ಟ್ ಮಾಡ್ತಾರಂತೆ ಒಗ್ಗರಣೆ ಹಾಕಿಬಿಟ್ರೆ ಆ ಉಳಿದ ಮನೆಯವ್ರಿಗೆಲ್ಲ ಅಲರ್ಜಿ ಬಂದುಬಿಡ್ತದಂತೆ ಮೈ ಕೆರೆತ ಮೊನ್ನೆ ಒಬ್ಬ ಕರ್ನಾಟಕದಾಗ ಹಾಕ್ಯಾಳ ಹಾಕಿರ ಅರೆಸ್ಟ್ ಮಾಡಿಬಿಟ್ರಿ ರೊಟ್ಟಿ ಮಾಡಿದವ್ರನ್ನ ಅರೆಸ್ಟ್ ಮಾಡ್ಯಾರ ಅದಕ್ಕೆ ಈಗ ಲಡ್ಸಕತ್ಬಿಟ ರೊಟ್ಟಿ ತಟ್ಟಿ ಮಾಡಿದ ರೊಟ್ಟಿ ತಿಂದರೆ ಗಟ್ಟಿ ಆಗುವುದು ಅಂತ ಹೇಳ್ತಾರೆ ಜೋಳದ ರೊಟ್ಟಿ ಗಟ್ಟಿ ರಾಗಿಯ ರೊಟ್ಟಿ ಹೊಟ್ಟೆ ಬಲು ಗಟ್ಟಿ ಸಜ್ಜೆಯ ರೊಟ್ಟಿ ಗಟ್ಟಿ ಅಂತ ಬರೆದಾನೊಬ್ಬ ಜೋಳವ ತಿಂದವನು ತೋಳುಬಲನಾಗುವನು ರಾಗಿ ಉಂಡವನು ಯೋಗಿ ಆಗುವನು ಗ್ಯಾರಂಟಿ ಕೊಟ್ಟು ಅಕ್ಕಿ ತಿಂದವನು ಅಕ್ಕಿ ಅಂತಾಗುವನು ಸರ್ವಜ್ಞ ಈಗ ಸರ್ಕಾರ ಅಕ್ಕಿ ಕೊಟ್ಟದೆ ಇನ್ನು ಮುಂದಿನ ಸರಿ ಅನ್ನಾನ ಮಾಡಿ ಕೊಡ್ತಾರಂತೆ ಆಯಾ ಒಣಗೊಂದು ಅನ್ನ ಮಾಡಿಬಿಡುದು ಇನ್ನೊಂದು ಪಾರ್ಟಿ ಬಂದ್ರು ಬರಬಹುದು ನಾವ ಉಣಿಸ್ತೀವಿ ನೀವು ಸುಮ್ಮನೆ ಧಾರಾವಾಹಿ ನೋಡಿ ಸತ್ತ ಹೋಗಿಬಿಡ್ರಿ ಅಂತೇಳಿ ಅದಕ್ಕೂ ಓಟ್ ಹಾಕಿದ್ರು ಹಾಕ್ಬೋದು ನಮ್ಮ ಲಜ್ಜ ಸಮಾಜ ಅದಕ್ಕಾಗಿ ಕಾರದಲ್ಲಿ ಕಾಳು ಮೆಣಸು ಬಳಸಬೇಕು ಎರಡಾಯ್ತು ಮೂರನೇದ್ದು ಹುಳಿ ಹುಳಿನ ಹೆಚ್ಚು ನಿಂಬೆ ಹಣ್ಣಿನ ಹುಳಿ ತಿನ್ಬೇಕು ನನ್ನ ವಿಡಿಯೋ ನೋಡ್ರಿ ಕೀಮೋ ಯಾರು ಮಾಡಿಸ್ಕೊಂಡಿರಿ ಬಿಸಿನೀರ್ ಅರ್ಧ ನಿಂಬೆಯನ್ನು ಹಾಕಿ ಕುಡಿರಿ ಕಿಮೋ ಮಾಡಿಸೋ ಅವಶ್ಯಕತೆ ಇಲ್ಲ ಅಂದಿನಿ ನನ್ನ ಹತ್ರ ಬಂದವರು ಯಾರೂ ಕಿಮೋ ಮಾಡಿಸ್ಕೊಳ್ಳಲ್ಲ ಒಂದು ಕಿಮೊ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ನಿಂಬೆ ಹಣ್ಣಿಗೆ ಸಂಜೀವಿನಿ ಫಲ ಅಂತ ಹೇಳಿದ್ದಾರೆ ಅದನ್ನ ಬಿಸಿನೀರಿಗೆ ಹಾಕಿ ಕುಡಿದ್ರೆ ಕಿಮೋ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ದಾಖಲೆ ತೋರಿಸ್ತೀನಿ ನಾನು ಇಷ್ಟು ಹೇಳಿದ್ರು ಮೀಡಿಯಾದವ್ರು ನಮ್ಮನ್ನು ಕರೆಯೋದಿಲ್ಲ ಹರಿದು ಪ್ಯಾಂಟ್ ಹಾಕೊಂಡ್ರೆ ತಳಲ್ಲಾಕಿದ್ ಎರಡು ತಾಸು ಇಂಟ್ರೂ ಮಾಡ್ತಾರೆ ಆ ಭಾಳ ಹರಿದಿತ್ತಂದ್ರೆ ಸಿಕ್ಕಾಪಟ್ಟೆ ಇಂಟ್ರೂ ಮಾಡ್ತಾರ ದೌಡ್ ಬಿಡೋಂಗಿಲ್ಲ ಅದು ಹರಿದಿರಂಗಿಲ್ಲ ಈಕೆ ಹರಿದು ಹಾಕೊಂಡಿರ್ತಾಳದ ಭಾಳ ಹರಿದ ಹರಿದರ್ಬಿ ಹಾಕೊಳಕ್ಕಾರ ಇಲ್ಲಿ ಎಮ್ ಬಿ ಬಿ ಎಸ್ ಆಗಿತ್ತು ಅಂದ ಎಲ್ಲೆಲ್ಲಿ ಹರಿದಿತ್ತು ಅದು ಪ್ಯಾಂಟು ಇಲಿ ಕಡೆಯ ಕೊಟ್ಟಿದ್ನಂತು ಒಂದು ವಾರ ಇಲಿ ಕಡದಿಂದ ಹಾಕೋಣ ಎಂಥ ಕಾಲ ಬಂತು ಇದಕ್ಕೆ ಕಾಯಿಲೆಗೊಂದು ಹೆಸರಿಟ್ಟಾರೆ ಏನು ಹೈಪರ್ ಆಕ್ಟಿವಿಟೀಸ್ ಡಿಸೀಸ್ ಅಂತಿದ್ರೆ ಹೆಸರು ನಾಯಿ ಬಗಳು ಕಟಿಂಗ್ ಮಾಡಿಸ್ಕೊಳ್ಳೋದು ಆ ಹುಚ್ಚು ಸಿನಿಮಾದವರು ಹೆಸರಿಟ್ಕೊಳ್ಳೋದು ಸ್ವಲ್ಪ ಅರಿವಿ ಹಾಕ್ಕೊಳ್ಳೋದು ಎಲ್ಲಿ ಬೇಕಾದಲ್ಲಿ ಹರಿದು ಹಾಕ್ಕೊಳ್ಳೋದು ಇದೊಂದು ರೋಗ ಹೈಪರ್ ಟೆನ್ಷನ್ ಅಂತಾರಲ್ಲ ಹಂಗೆ ಹೈಪರ್ ಆಕ್ಟಿವಿಟೀಸ್ ಡಿಸೀಸ್ ಅಂತಿದ್ರೆ